ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಸೊ ಇದು ನನ್ನ ಫಸ್ಟು ವ್ಲಾಗ್. ಸೊ ನಾನು ಬೇರೆಯವ್ರ ಥರ ಜಾಸ್ತಿ ಎಲ್ಲ ತೋರ್ಸೋಕೆ ಹೋಗಲ್ಲ, ಅಂದರೆ ಜಾಸ್ತಿ ಇವತ್ತು ಲೆಂತ್ ಮಾಡಲ್ಲ ವೀಡಿಯೋನ ಎಲ್ಲ. ಸೊ ನಾನು ಡೈರೆಕ್ಟ್ ಏನು ಕಂಟೆಂಟ್ ಐತೆ ಅಂತ ಎಲ್ಲ ಇಡ್ತೀನಿ. ಸೊ ಇನ್ಸ್ಟಾಗ್ರಾಮಿಂದ ಬಂದಿರೋರ್ಗೆ ಗೊತ್ತಿರುತ್ತೆ ನಾನು ನಾಟಿ ಕೋಳಿ ಫಾರ್ಮಿಂಗ್ ಮಾಡ್ತಿದ್ದೀನಿ, ಆಮೇಲೆ ಬೇರೆದು ಮಾಡ್ತೀನಿ ಫಾರ್ಮಿಂಗು ಅಂತಲೂ ಗೊತ್ತಿರುತ್ತೆ ನಿಮಗೆ. ಸೊ ಯೂಟ್ಯೂಬಿಂದನೂ ಅರ್ಧ ಜನ ಬಂದಿರ್ತಾರೆ. ಸೊ ಅವ್ರು ಅವ್ರಿಗೂ ಮತ್ತು ಇನ್ಸ್ಟಾಗ್ರಾಮಿಂದ ಬಂದಿರೋರ್ಗೂ ಇಬ್ರಿಗೂ ಧನ್ಯವಾದಗಳು. ಸೊ ಬನ್ನಿ, ನಾನು ಇವಾಗ ಹೋಗಿ ಜಿಮ್ಗೆ ಹೋಗಿ ಬರ್ತೀನಿ. ಈಗ ವರ್ಕೌಟ್ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಫಸ್ಟ್ ಮೀಲ್ ಇವಾಗ ಏನಿಲ್ಲ, ಅದು ಜ್ಯೂಸ್ದು ವೀಡಿಯೋ ಮಾಡಿ ಹಾಕಿದ್ದೆ, ಮಿಲ್ಕ್ ಶೇಕ್ದು, ಅದೇ ನನ್ನ ಫಸ್ಟ್ ಮೀಲು. ಸೊ ಅದನ್ನು ನೋಡೋಣ ಬನ್ನಿ. ಸೊ ಫಸ್ಟ್ ಮೀಲ್ ಆಯಿತು ನಂದು, ಇದೇ ಫಸ್ಟ್ ಮೀಲು. ಸೊ ಎಲ್ಲ ಅಲ್ಲಿ ಫಾರ್ಮ್ ಹೌಸಿಗೆ ಹೋಗೋಣ ಬನ್ನಿ ಈಗ. ಸೊ ಈಗ ಬಂದಿದ್ದೀನಿ, ಅಲ್ಲಿ ಎಲ್ಲ ಕಳೆ ಹೊಡಿತಿದ್ದಾರೆ, ಯಾಕಂದರೆ ಅಲ್ಲಿ ಈಗ ಫೆನ್ಸಿಂಗ್ ಹಾಕ್ಬೇಕಲ್ಲ, ಸೊ ಅದ್ರದ್ದು ವರ್ಕ್ ನಡೀತಿದೆ ಈಗ. ಸೊ ಅದನ್ನ ಹೋಗ್ತಾ ಹೋಗ್ತಾ ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ಈಗ ಈಗೆಲ್ಲ ಫೆನ್ಸಿಂಗ್ ಹಾಕೋಕ್ಕೆ ಕ್ಲೀನ್ ಮಾಡ್ತಿದ್ದೀವಿ ಈಗ. ಸೊ ನಿಮ್ಗೆ ಗೊತ್ತಿರೋ ಹಂಗೆ ಪಕ್ಕದ ತೋಟದ ತೊಂದರೆ ಆಗಿತ್ತು, ಸ್ವಲ್ಪ ಆ ಕಡೆ ಒಂದು ಎರಡು ಇಂಚನ ಮೂರು ಇಂಚ ಆ ಕಡೆ ಹೋಗಿತ್ತು ಕಲ್ಕಂಬ. ಏನಕ್ಕೆ ಅಂದರೆ ಈ ಕಡೆ ಹಾಕಿದ್ರೆ ಉದಿ ಮೇಲೆ ಇರೋದು ಕಲ್ಕಂಬ ಕಸ್ಕೊಂಡು ಬೀಳುತ್ತೆ ಅಂತ ಸ್ವಲ್ಪ ಒಳಗೆ ಹಾಕೊಂಡಿದ್ವಿ. ಅಲ್ಲಿ ಚಿನ್ನ ಬೆಳಿಬೇಕು, ತಕ್ಕೊಳ್ಳಿ ಮುಂದಕ್ಕೆ ಹಾಕೊಳ್ಳಿ ಅಂತ ತಕರಾರು ಮಾಡಿದರು. ಅದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಇಷ್ಟು ಹಾಕಿದ್ದೆಲ್ಲ ಕೂಲಿನೂ ವೇಸ್ಟ್ ಆಯಿತು. ಸೊ ಈಗ ಮತ್ತೆ ಅದನ್ನು ಕಲ್ಕಂಬ ಎಲ್ಲ ಕಿತ್ತಿ ಮತ್ತೆ ಮುಂದಕ್ಕೆ ಹಾಕೊಂಬರ್ಬೇಕು. ಸೊ ಅದು ಈಗ ಪ್ರೊಸೆಸ್ಸಲ್ಲಿದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ. ನೋಡಿ, ಈ ಕಲ್ಕಂಬ ಕಿತ್ತಾಯಿತು, ಇದನ್ನ ಕಿತ್ತಿದ್ದೀವಿ. ಅಲ್ಲೊಂದಿದೆ, ಮತ್ತು ಅಲ್ಲಿ ಎರಡು ಎರಡಿದೆ, ಅದನ್ನೂ ಕಿತ್ತಾಗಿದೆ. ಒಂದು ಕಡೆಯಿಂದ ನೀಟಾಗಿ ಲೈನಾಗಿ ನಡ್ಕೊಂಬರ್ತೀವಿ. ಆದರೆ ಇಲ್ಲಿ ಸ್ವಲ್ಪ ತಗ್ಗೈತಲ್ವ, ಇಲ್ಲಿ ದಿಬ್ಬ ಐತೆ, ಅದಕ್ಕೆ ಅಲ್ಲಿ ನೆಟ್ಟಿದ್ವಿ. ಸೊ ಈಗ ಇಲ್ಲೆಲ್ಲರ ನೋಡಿ ಸ್ವಲ್ಪ ಈಚೆಗೆ ಐತೆ ಮಣ್ಣು, ಈಗ ಇಲ್ಲಿ ನೆಡಬೇಕು. ಸೊ ಇಲ್ಲಿ ಫೀಟಿಗೂ ಎಂಟಡಿಗೆ ಒಂದು ನೆಟ್ಟಿದ್ವಿ. ಸೊ ಹಾಗಾಗಿ ಇಲ್ಲಿ ಬಂದಿದ್ದು ಪಾಯಿಂಟು, ಅದಕ್ಕೋಸ್ಕರ ಇಲ್ಲಿ ನೆಟ್ಟಿದ್ದು. ಎಲ್ಲ ಕಲ್ಕಂಬ ಕಿತ್ವಿ ನೋಡಿ, ಒಂದು ಹತ್ತು ಏನೋ ಕಲ್ಕಂಬ ಇತ್ತು, ಎಲ್ಲ ಕಿತ್ತಿದ್ದೀವಿ. ಸೊ ಈಗ ಮತ್ತೆ ಗುಂಡಿ ತೋಡಿ ಇನ್ನೊಂಚೂರು ಎಲ್ಲೆಲ್ಲಿ ಜಾಗ ಐತೆ ಮುಂದೆ ಮುಂದೆ ಬಂದೈತೆ ಅಲ್ಲಿಗೆ ಗುಂಡಿ ತೆಗೆದು ನೆಡಬೇಕು. ದ ನಾಲ್ಕು ಕಂಬ ನೆಟ್ಟಿದ್ದೀವಿ ಕರೆಕ್ಟಾಗಿ. ಸೊ ಇನ್ನು ನಾಲ್ಕು ನೆಡೋದಿದೆ ಇಲ್ಲಿ. ಇಲ್ಲಿ ನಾಲ್ಕು ನೆಟ್ಟಿ ಆಮೇಲೆ ಮಧ್ಯಕ್ಕೆ ಕಬ್ಬಿಣದ ಪೈಪ್ ಬರುತ್ತೆ, ಲೆಂತು ಕಟ್ ಮಾಡಿ ಸಿಕ್ಕಿದ್ದೀನಲ್ಲ ಅದನ್ನ ಹಾಕೋದು. ನೋಡಿ, ಎಲ್ಲನೂ ಕಲ್ಕಂಬ ತೆಗ್ದು ನೆಟ್ಟಿರೋದನ್ನ ಹಾಕಿದ್ದೀವಿ.
ಗೊಬ್ಬರ ಬೇರೆ ಬರ್ತೈತೆ ಮೇಲೆಲ್ಲ ಆರೆ ಮುಟ್ಟರಂಗೆ. ನೋಡಿ ಗೈಸ್, ಈ ಪೈಪ್ ಕುಯ್ಯೋ ಅಷ್ಟೊತ್ತಿಗೆ ಚಿಕ್ಕ ಚಿಕ್ಕದು, ಅಯ್ಯೋ ಸಖತ್ ಟೈಮ್ ಹಿಡೀತು. ಅದರಲ್ಲಿ ಆ ಥರ ನೋಡಿ, ಆ ಥರ ಇಡ್ತೀವಿ, ಯಾಕಂದರೆ ಮಣ್ಣು ತಿನ್ನಬಾರ್ದು ಕಬ್ಬಣ ಅಂತ. ನೋಡಿ ಗೈಸ್, ಎಲ್ಲ ಪೈಪೆಲ್ಲ ನೆಟ್ಕೊಂಬಂದಿದ್ದೀವಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ. ಸೊ ಜುಗಾಡು ಏನಂದರೆ ಈ ಪೈಪ್ ಹಾಕಿ ಅದರೊಳಗಡೆ ಕಬ್ಬಿಣದ ಪೈಪ್ ಏರಿಸಿ ಅಲ್ಲಿ ಎಮ್ ಸ್ಯಾಂಡ್ ಹಾಕೋದು ಒಂದು ಬಕ್ಸ, ಅದ್ರ ಮೇಲೆ ಇದನ್ನ ಇಟ್ಬಿಟ್ಟು ಸುತ್ತ ಪ್ರೊಟೆಕ್ಷನ್ಗೆ ಈ ಪೈಪ್ ಇರುತ್ತೆ. ಸೊ ಈ ಪೈಪು ಅದೇ ಆವಾಗಲೇ ತೋರಿಸ್ದಂಗೆ ಹೆವಿ ಗೇಜ್ ಇದೆ ಇದು, ಕುಯ್ಬೇಕಂದ್ರೆ ಸತ್ವಿ ನಾವು. ಸೊ ಎಲ್ಲ ಚೆನ್ನಾಗಿ ಕುಯ್ದು, ಅಂದರೆ ಚಿಕ್ಕ ಚಿಕ್ಕದಾಗಿ ಕುಯ್ದಿದ್ದೀವಿ ನೋಡಿ. ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ. ಈ ಸೈಡ್ದು ಆಗೋಯ್ತು. ಸೊ ಆಮೇಲೆ ಎಲ್ಲ ಕಡೆ ಪೈಪು ಮತ್ತು ಕಲ್ಕಂಬ ಎಲ್ಲ ಆಗಿದೆ. ಸೊ ಇಲ್ಲೊಂದು ನೆಟ್ಟಿದ್ದೀವಿ, ಇಲ್ಲೊಂದು ಆಲ್ರೆಡಿ ಇತ್ತು, ಇದು ಇತ್ತು. ಇನ್ನು ಇಲ್ಲಿಂದ ನೋಡಿ ಇಲ್ಲಿಂದ ಇಲ್ಲಿ ಫುಲ್ ಆ ಗೋಡೆವರೆಗೂ ನೆಟ್ಕೊಂಡು ಹೋಗಿದ್ದೀವಿ. ಎರಡು ಪೈಪು, ಒಂದು ಕಲ್ಕಂಬ. ಯಾಕಂದರೆ ಕಲ್ಕಂಬ ಶಾರ್ಟೇಜ್ ಇತ್ತು, ಅದಕ್ಕೆ ನಾನು ಈ ಥರ ಪೈಪ್ನ ಕುಯ್ಸ್ಬಿಟ್ಟು ಹಾಕಿದ್ದು. ಸೊ ಇದಿಷ್ಟು ನನ್ನ ವ್ಲಾಗ್, ಫಸ್ಟ್ ವ್ಲಾಗ್ ಇದು. ಸೊ ಮೀಲ್ದೇನೋ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಇವತ್ತು ಸೋಮವಾರ. ನಾನು ಏನು ನಾರ್ಮಲ್ ಫುಡ್ಡೇ ತಿನ್ಕೊಂಡಿದ್ದೀನಿ, ಅಂದರೆ ವೆಜ್ಜು. ಆಮೇಲೆ ವೆಜ್ಜಲ್ಲೂ ಈ ಕಾಳುಗಳ್ನೆಲ್ಲ ತಿಂದರೆ ಪ್ರೋಟೀನ್ ಬರುತ್ತೆ, ಬಟ್ ಅದನ್ನೆಲ್ಲ ನೆನೆಸಿ ಇಟ್ಟು ಅದನ್ನು ಕಟ್ಟಿ ಅಷ್ಟು ಪೇಷನ್ಸ್ ಇರೋಲ್ಲ ನಮಗೆ ಈಗಿನ ಈ ಕೆಲಸ ಮಾಡಬೇಕಾದ್ರೆ. ಸೊ ಹಂಗಾಗಿ ನಾಳೆ ಚಿಕನ್ ಇರುತ್ತೆ, ಅಂದರೆ ಚಿಕನ್ ತಂದು ತಿನ್ನಲ್ಲ, ಆವಾಗ ತೋರ್ಸೋಣ ಅನ್ಕೊಂಡು ಸುಮ್ಮನಾದೆ. ಇದಿಷ್ಟು ಇವತ್ತಿನ ವೀಡಿಯೋ, ಇದಿಷ್ಟು ನನ್ನ first vlog. So thank you for watching one and all. Bye bye.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು.